Shri Vasavi Devi Jai Vasavi Parameshwari ತಾಯ ಜಗದೀಶ್ವರಿ ಶ್ರೀವಾಸವಿ ಕನ್ಯಕಾ ಪರಮೇಶ್ವರಿ ತಾಯ ಶ್ರೀ ವೈಶ್ಯರ ಕುಲದೇವಿ ಭಾಗ್ಯಂಕರಿ. ಶ್ರೀವಾಸವಿ ದೇವಿ ಜೈ ವಾಸವಿ ಪರಮೇಶ್ವರಿ ತಾಯ ಜಗದೀಶ್ವರಿ ಶ್ರೀವಾಸವಿ ಕನ್ಯಕಾ ಪರಮೇಶ್ವರಿ ತಾಯ ಶ್ರೀ ವೈಶ್ಯರ ಕುಲದೇವಿ ಭಾಗ್ಯಂಕರಿ.
ಆತ್ಮೀಯರೇ, ನಾವು ಇವತ್ತಿನ ದಿವಸ ನಾವು ಮುಖ್ಯವಾಗಿ ಈ ಸಂದರ್ಭದಲ್ಲಿ ತಿಳಿದುಕೊಳ್ಳಬೇಕಾಗಿರ್ತಕ್ಕಂತಹ ಒಂದು ಅಂಶ ಇದೆ. ನಾವು ಪ್ರಾರಬ್ಧ ಕರ್ಮಕ್ಕೆ ಒಳಪಟ್ಟಿರ್ತೇವೆ. ಕರ್ಮದಲ್ಲಿ ಮೂರು ವಿಧಾನವನ್ನು ಹೇಳಿದರು: ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ ಹಾಗೂ ಆಗಾಮಿ ಕರ್ಮ. ಸಂಚಿತ ಕರ್ಮ ಅಂದರೆ ನಾವು ಎಷ್ಟೆಷ್ಟೋ ಜನ್ಮವನ್ನು ಎತ್ತಿ ಬಂದಿರ್ತೇವೆ. ಈ ಮಾನವ ಜನ್ಮ ಬರಬೇಕು ಅಂದರೆ ಆ ಮಾನವ ಜನ್ಮ ಒಂದು ಪ್ರಬುದ್ಧವಾದಂತಹ ಜನ್ಮ, ಬುದ್ಧಿಜೀವಿಯಾದಂತಹ ಜನ್ಮ. ಈ ಜನ್ಮ ನಮಗೆ ಬರಬೇಕು ಅಂದರೆ ಎಷ್ಟೋ ಜನ್ಮಗಳು ಎತ್ತಿರಬೇಕು. ಆ ಜನ್ಮದಲ್ಲಿ ಏನಾದರೂ ಪುಣ್ಯಾಂಶವನ್ನು ಮಾಡಿದ್ದೇವೆ ಅಂದರೆ ನಾವು ಮಾನವ ಜನ್ಮಕ್ಕೆ ಬರ್ತೇವೆ. ಅಂದರೆ ಅರ್ಥಾತ್ ನಾವು ಮಾನವ ಜನ್ಮದಲ್ಲಿ ಬುದ್ಧಿಜೀವಿಗಳಾಗಿ ನಾವು ಇಲ್ಲಿ ಕುಳಿತುಕೊಂಡಿದ್ದೇವೆ ಅಂದರೆ ನಾವು ಏನೋ ಒಂದು ಸ್ವಲ್ಪ ಪುಣ್ಯ ಮಾಡಿದ್ದೇವೆ ಅಂತಾಯ್ತು. ಅದೆಲ್ಲ ಸಂಚಿತ ಅಂದರೆ ಹಿಂದಿನದು. ಆ ಹಿಂದಿನ ಕರ್ಮಕ್ಕೆ ಅನುಗುಣವಾಗಿ ನಾವು ಈ ಜನ್ಮದಲ್ಲಿ ಬುದ್ಧಿ ಕರ್ಮಾನುಸಾರಿಣಿ, ಕರ್ಮ ಬುದ್ಧಿ ಬುದ್ಧಿ ಜನ್ಮ ಕರ್ಮಕ್ಕೆ ಅನುಗುಣವಾಗಿ. ಇದಕ್ಕೆ ಪ್ರಾರಬ್ಧ ಅಂತ ಹೇಳ್ತಾರೆ. ಪ್ರಾರಬ್ಧ ಕರ್ಮ ಅಂದ್ರೆ ಏನು? ನಾವು ಪಡೆದದ್ದು. ನಾವು ಯಾವ ರೀತಿಯಂತಹ ಜನ್ಮವನ್ನು ಎತ್ತುತ್ತೇವೆ, ಯಾವ ರೀತಿಯಲ್ಲಿ ನಮ್ಮ ಬಾಳುವೆ ನಡೀತದೆ, ನಮ್ಮ ಜೀವನ ಯಾವ ರೀತಿಯಲ್ಲಿ ಇರ್ತದೆ, ಇದೆಲ್ಲವೂ ಸಹಿತವಾಗಿ ನಮ್ಮ ನಮ್ಮ ಪ್ರಾರಬ್ಧಕ್ಕೆ ಅನುಗುಣವಾಗಿ. ಭಗವಂತ ನಮಗೆ ಜನ್ಮವನ್ನು ಕೊಡುವಂತಹ ಸಂದರ್ಭದಲ್ಲಿ ತಾಯಿಯ ಗರ್ಭದಲ್ಲಿರುವಾಗಲೇ ಅವನು ಹಣೆ ಬರಹವನ್ನು ನಮಗೆ ಬರೆದು ಬಿಡ್ತಾನೆ. ಮಕ್ಕಳೇ, ನೀವು ಈಗ ಮಾತ್ರ ಕಣ್ಣು ಬಿಡ್ತಾ ಇದ್ದೀರಿ, ಇನ್ನೇನು ಭೂಮಿಗೆ ನೀವು ಬರ್ತಾ ಇದ್ದೀರಿ. ಬಂದಾಗ ನೀವು ಏನು ಮಾಡಬೇಕು, ನೀವು ಇರುವಷ್ಟು ಕಾಲ ಏನೇನು ಮಾಡಬೇಕು, ನಿಮಗೆ ಯಾವ ರೀತಿಯಲ್ಲಿ ಇರ್ತದೆ ಹೇಳುವಂತಹದ್ದನ್ನು ಬ್ರಹ್ಮದೇವ 5 ರೇಖೆಗಳ ಮೂಲಕವಾಗಿ ನಮಗೆ ಬರಿತಾನಂತೆ. 5 ರೇಖೆಯ ಮೂಲಕವಾಗಿ. ಅದಕ್ಕೆ ಹಣೆ ಬರಹ ಅಂತ ಹೆಸರು.
ವಿಧಿಲಿಖಿತ ಅಂತ ಹೇಳುವಂತಹ ಹೆಸರು ಇದೆ. 5 ರೇಖೆಗಳು. ಆ 5 ರೇಖೆಗಳು ಯಾವುದು ಅಂದರೆ, ಆಯುಷ್ಯ ಮೊದಲನೇದು. ನೀನು ಇಷ್ಟೇ ವರ್ಷ ಬದುಕಬೇಕು ಅಂತ ಬರೆದು ಬಿಡ್ತಾನ ಅವನು. ಆಯುಹು. ಕರ್ಮಚ, ನೀನು ಇಂತಹ ಉದ್ಯೋಗವನ್ನು ಮಾಡಬೇಕು, ನಿನ್ನ ಜೀವಿತ ಕಾಲದಲ್ಲಿ ಇಂತಿಂತಹ ಉದ್ಯೋಗವನ್ನು ನೀನು ಮಾಡು. ವಿತ್ತಂಚ, ನೀನು ಇಷ್ಟೇ ಸಂಪಾದನೆಯನ್ನು ಮಾಡಬೇಕು. ವಿದ್ಯಾ, ನೀನು ಇಂತಹ ವಿದ್ಯೆಯನ್ನು ಓದಬೇಕು. ನಿಧನ, ಮರಣ, ನಿನಗೆ ಮರಣ ಈ ರೀತಿಯಲ್ಲಿ ಆಗ್ತದೆ. ಈ 5 ರೇಖೆಯನ್ನು ಬರಿತಾನಂತೆ.